ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸೌತೆಕಾಯಿಯ ಮಹತ್ವವನ್ನು ನೋಡೋಣ. ಪ್ರತಿಯೊಬ್ಬರ ಮನೆಯಲ್ಲೂ ಬಳಸುವಂಥ ಸಹಜ ಒಂದು ತರಕಾರಿ ಅಂತ ಹೇಳ್ಬೋದು. ಸೌತೆಕಾಯಿನ ಬಳಸೋದ್ರಿಂದ ಹೇಗೆಲ್ಲ ಆರೋಗ್ಯದ ಲಾಭಗಳನ್ನ ಪಡಿಬೇಕು ಪಡಿಬಹುದು ಅನ್ನೋದು ಇವತ್ತಿನ ಸಂಚಿಕೆಯ ಮಾಹಿತಿ. ಪ್ರಮುಖವಾಗಿ ಇದು ಪಿತ್ತ ಪಿತ್ತವ್ಯಾಧಿಗಳಿಗೆ ಮೂಲವಾಗಿ ಕೆಲಸ ಮಾಡ್ತದೆ. ಯಾಕಂತ ಹೇಳಿದ್ರೆ ಇದು ದ್ರವ್ಯದಲ್ಲಿ ಶೀತವೀರ್ಯ ದ್ರವ್ಯ ಅಂತ ಹೇಳ್ಬೋದು. ಅಂದರೆ ದೇಹವನ್ನು ತಂಪು ಮಾಡುವಂತಹ ಗುಣವನ್ನು ಹೊಂದಿದೆ. ಹೀಗಾಗಿ ಯಾರಿಗೆ ಪಿತ್ತ ವ್ಯಾಧಿ ಹೆಚ್ಚಾಗಿದೆ, ಯಾರಿಗೆ ಪಿತ್ತ ದೇಹದಲ್ಲಿ ಉಲ್ಬಣ ಆಗಿದೆ, ಪಿತ್ತದ ಸಂಬಂಧಪಟ್ಟಂತಹ ರೋಗಗಳು, ಕಾಯಿಲೆಗಳು, ಸಮಸ್ಯೆಗಳಿಗೆ ಒಳಗಾಗಿದ್ದೀರಿ ಅಂಥವರು ಸೌತೆಕಾಯಿಯನ್ನು ಆಹಾರದಲ್ಲಿ ಬಳಸುವಂಥದ್ದನ್ನು ರೂಢಿ ಮಾಡ್ಕೊಳ್ಬೇಕು. ಇನ್ನು ಸೌತೆಕಾಯಿಯನ್ನು ತಿನ್ನುವಾಗ ನೀವೇನು ಮಾಡಬೇಕು, ಇದರ ಜೊತೆ ಉಪ್ಪನ್ನು ಬೆರೆಸಿ ಅಥವಾ ಕಾಳು ಮೆಣಸಿನ ಪೌಡ್ರನ್ನ ಬೆರೆಸಿ ತಿನ್ನೋದನ್ನು ರೂಢಿ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಇದು ಹೆವಿ ಟು ಡೈಜೆಸ್ಟ್ ಅಂತ ಹೇಳ್ತಾರೆ. ಅಂದರೆ ಅಷ್ಟು ಸರಾಗವಾಗಿ ಜೀರ್ಣವಾಗೋದಿಲ್ಲ. ಹೀಗಾಗಿ ನೀವೇನು ಮಾಡಬೇಕು, ಅದರ ಜೊತೆ ಉಪ್ಪು ಮತ್ತು ಒಂದು ಕಾಳು ಮೆಣಸಿನ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ಈಸಿಯಾಗಿ ಇದನ್ನು ಜೀರ್ಣ ಮಾಡ್ಕೊಳ್ಬಹುದು. ಚರ್ಮದ ಸಮಸ್ಯೆಗೂ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಒಂದು ವಾಟರ್ ಕಂಟೆಂಟ್, ನೀರಿನ ಅಂಶ ಹೆಚ್ಚಾಗಿರುವುದರಿಂದ ಏನಾಗ್ತದೆ, ಚರ್ಮ ಸಂಬಂಧಿ ಸಮಸ್ಯೆಗಳು ಬಾರದಂತೆ ಇದು ತಡೆಗಟ್ತದೆ. ಹಾಗಾಗಿ ನೀವೇನು ಮಾಡಬೇಕು, ಈ ಡ್ರೈ ಸ್ಕಿನ್ನ ಸಮಸ್ಯೆ ಇರುವವರು, ಒಂದು ಹೈಡ್ರೇಷನ್ ಸಮಸ್ಯೆ ಇರುವವರು, ಡಿಹೈಡ್ರೇಟ್ನ ಸಮಸ್ಯೆ ಪದೇ ಪದೇ ಕಾಡ್ತಾ ಇರ್ತದೆ, ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗ್ತಿರ್ತದೆ, ಅಂಥವ್ರು ನೀವೇನು ಮಾಡಬೇಕು, ಸೌತೆಕಾಯಿಯನ್ನು ಸೇವಿಸೋದನ್ನು ರೂಢಿ ಇಟ್ಕೋಬೇಕು. ಇನ್ನು ಫಾಸ್ಟಿಂಗ್ ಮಾಡುವಂಥವ್ರು, ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಫಾಸ್ಟಿಂಗ್ ಮಾಡುವಂಥವ್ರು ಕೂಡ ಸೌತೆಕಾಯಿಯನ್ನು ಸಲಾಡ್ ರೂಪದಲ್ಲಿ ಯಾವುದೋ ಒಂದು ರೂಪದಲ್ಲಿ ಸೇವಿಸೋದನ್ನು ರೂಢಿಯಲ್ಲಿಟ್ಕೊಳ್ಬೇಕು. ಸೌತೆಕಾಯಿ ಜ್ಯೂಸನ್ನು ಕುಡಿಬಹುದು ಅಥವಾ ಸೌತೆಕಾಯಿನೇ ಹಾಗೆ ತಿನ್ಬಹುದು. ಹೀಗೆ ನಿಮ್ಗೆ ಯಾವ ಥರ ಇಷ್ಟ ಆಗ್ತದೋ ಆ ಥರ ನೀವು ಸೇವಿಸಬಹುದು. ಮತ್ತು ಸೌಂದರ್ಯವರ್ಧಕವಾಗಿ ಕೂಡ ಬಳಸ್ಬೋದು. ಇವತ್ತು ಈ ಒಂದು ಬ್ಯೂಟಿ ಟ್ರೀಟ್ಮೆಂಟ್ಗಳಲ್ಲಿ ಮತ್ತು ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ಹೆಚ್ಚು ಸೌತೆಕಾಯಿಯನ್ನು ಸೌಂದರ್ಯವರ್ಧಕವಾಗಿ ಬಳಸ್ತೇವೆ. ನೀವು ನೋಡ್ಬೋದು, ನೀವು ಈ ಪಾರ್ಲರ್ಗಳಿಗೆಲ್ಲ ಹೋದಾಗ ಕಣ್ಣಿನ ಮೇಲೆ ಹಾಕಿ ಬಟ್ಟೆ ಕಟ್ಟಿರ್ತಾರೆ, ಇಲ್ಲಿ ಹಾಗೆ ಇಟ್ಟಿರ್ತಾರೆ. ಕಾರಣ ಏನಂತ ಹೇಳಿದ್ರೆ ಕಣ್ಣಿಗೆ ತಂಪಾಗಲಿ, ಕಣ್ಣಿನ ಒಂದು ಸ್ಟ್ರೇನ್ ಕಡಿಮೆ ಆಗಲಿ, ಕಣ್ಣು ಉರಿ ಬರುವಂಥದ್ದು ಇಂಥ ಸಮಸ್ಯೆಗಳು ಕಡಿಮೆ ಆಗಲಿ, ಕಣ್ಣಿನ ಒಂದು ಆರೋಗ್ಯ ವೃದ್ಧಿ ಆಗಲಿ ಅನ್ನೋ ಕಾರಣಕ್ಕೆ ಕಣ್ಣಿನ ಮೇಲೆ ಸೌತೆಕಾಯಿಯನ್ನು ಇಡುವಂಥದ್ದು ಒಂದು ನಮ್ಮಲ್ಲಿ ಈ ಚಿಕಿತ್ಸೆಯಲ್ಲಾಗಲಿ ಈ ಪಾರ್ಲರ್ಗಳಲ್ಲಿ ರೂಢಿಯಲ್ಲಿ ಬಂದಿದೆ. ಇನ್ನು ಇದು ಬ್ರೈನನ್ನು ಬೂಸ್ಟ್ ಮಾಡ್ತದೆ, ಬ್ರೈನ್ ಫಂಕ್ಷನ್ನ ಬೂಸ್ಟ್ ಮಾಡೋದ್ರಲ್ಲಿ ಸೌತೆಕಾಯಿ ಕೆಲಸ ಮಾಡ್ತದೆ. ಯಾರಿಗೆ ಈ ಒಂದು ಬ್ರೈನ್ನ ಒಂದು ಫಂಕ್ಷನಲ್ಲಿ ಸಮಸ್ಯೆ ಇದೆ ಅಥವಾ ಮೆದುಳು ಚುರುಕಾಗಬೇಕು, ಬುದ್ಧಿ ಚುರುಕಾಗಬೇಕು ಅನ್ನುವಂಥವ್ರು ಸೌತೆಕಾಯಿಯನ್ನು ತಿನ್ನೋದನ್ನು ರೂಢಿ ಮಾಡ್ಕೊಳ್ಬೇಕು. ಇನ್ನು ಇನ್ಫ್ಲಾಮೇಷನ್ನ ಸಮಸ್ಯೆ, ತುಂಬ ಜನಕ್ಕೆ ಇನ್ಫ್ಲಾಮೇಷನ್ನ ಸಮಸ್ಯೆಯಿಂದ ಹಲವಾರು ರೀತಿಯ ಪೌಷ್ಟಿಕಾಂಶಗಳ ಕೊರತೆ ಬರ್ತದೆ, ಸರಿಯಾಗಿ ಆಹಾರ ಜೀರ್ಣ ಆಗೋದಿಲ್ಲ, ಮೆಟಾಬಲಿಕ್ ಫಂಕ್ಷನ್ ಸರಿ ಇಲ್ಲದೆ ಇದ್ದರೆ ಹಲವಾರು ರೀತಿಯ ಸಮಸ್ಯೆಗಳು ಬರ್ಲ ಬರಲಿಕ್ಕೆ ಶುರು ಆಗ್ತದೆ. ಹೀಗಾಗಿ ಇನ್ಫ್ಲಾಮೇಷನ್ನ ಸಮಸ್ಯೆಯನ್ನು ಕಡಿಮೆ ಮಾಡಿ ದೇಹಕ್ಕೆ ಒಂದು ಒಳ್ಳೆಯ ರೀತಿಯ ಆರೋಗ್ಯವನ್ನು ಒದಗಿಸಿಕೊಡಲಿಕ್ಕೆ ಸೌತೆಕಾಯಿ ಸಹಾಯ ಮಾಡ್ತದೆ. ಆ್ಯಂಟಿ ಆಕ್ಸಿಡೆಂಟ್ ರೀತಿಯಲ್ಲಿ ಕೆಲಸ ಮಾಡ್ತದೆ. ನಾನು ಹೇಳಿದೆ, ದೇಹದ ತೂಕವನ್ನು ಕಡಿಮೆ ಮಾಡಬೇಕು, ಬೊಜ್ಜನ್ನು ಕಡಿಮೆ ಮಾಡಬೇಕು, ಡಯಟ್ ಪ್ಲ್ಯಾನಲ್ಲಿರೋರು ಕೂಡ ಸೌತೆಕಾಯಿನ ಉಪಯೋಗಿಸ್ಕೋಬೋದು ಅಂತ. ಕಾರಣ ಏನಂತ ಹೇಳಿದ್ರೆ ಇದು ಆ್ಯಂಟಿ ಆಕ್ಸಿಡೆಂಟನ್ನು ಹೊಂದಿದೆ. ಆ್ಯಂಟಿ ಆಕ್ಸಿಡೆಂಟ್ನ ಪ್ರಮಾಣ ಇರೋದ್ರಿಂದ ದೇಹವನ್ನು ಶುದ್ಧೀಕರಿಸಿ ಏನಾಗ್ತದೆ, ದೇಹದಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ ಆಗುವುದನ್ನು ತಡೆಗಟ್ತದೆ. ಇದರಲ್ಲಿ ನೀರಿನ ಅಂಶ ಇರೋ ಹೆಚ್ಚಾಗಿರೋದ್ರಿಂದ ಏನಾಗ್ತದೆ, ತುಮ್ ತಿಂದವಾಗ ಹೊಟ್ಟೆ ತುಂಬಿದಂಥ ಅನುಭವ ಆಗ್ತದೆ, ತುಂಬ ಬೇಗ ಹೊಟ್ಟೆ ತುಂಬ್ತದೆ. ಯಾಕಂದರೆ ಹೆವಿ ಟು ಡೈಜೆಸ್ಟ್ ಇದು. ಆದರೆ ಲೋ ಕ್ಯಾಲರಿ ಇರುತ್ತೆ, ಯಾವುದೇ ರೀತಿ ಫ್ಯಾಟ್ನ ಅಂಶ ಇಲ್ಲದೆ ಇರೋ ಕಾರಣ ಹೊಟ್ಟೆ ತುಂಬುತ್ತೆ. ಮತ್ತು ಇದರಲ್ಲಿರುವಂಥ ಅಂಶದಿಂದ, ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣದಿಂದ ಏನಾಗ್ತದೆ, ಫ್ಯಾಟ್ ಕರಗ್ತದೆ, ದೇಹದಲ್ಲಿ ಅಂತ ಯಾವುದೇ ಕ್ಯಾಲರಿ ಬರ್ನ್ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಹೀಗಾಗಿ ಸೌತೆಕಾಯಿನ ಉಪಯೋಗಿಸೋದು ಸೂಕ್ತ ಅಂತ ನಾವು ಹೇಳ್ಬೋದು. ಸೌತೆಕಾಯಲ್ಲಿ ಬೇರೆ ಬೇರೆ ಥರ ಬರ್ತದೆ. ನಮ್ಮ ಕಡೆ ಸೌತೆಕಾಯಿ ಉತ್ತರ ಕರ್ನಾಟಕದ ಕಡೆ ಬೇರೆ ಥರ ಬರ್ತದೆ, ನೀರು ಸೌತೆಕಾಯಿ ಅಂತ ಬರ್ತದೆ. ಹೀಗೆ ಸೌತೆಕಾಯಿಲಿ ವಿಧಗಳು ಬರ್ತದೆ. ಯಾವುದಾದ್ರೂ ನೀವು ಸೇವಿಸ್ಬೋದು. ನಿಮ್ಮ ಒಂದು ಆ ಒಂದು ಪ್ರಾದೇಶಿಕವಾಗಿ ಯಾವುದು ಸಿಗ್ತದೆಯೋ ಅದನ್ನು ಸೇವಿಸೋದ್ರಿಂದ ಆರೋಗ್ಯದ ಲಾಭಗಳನ್ನು ಪಡಿಬಹುದು. ಇನ್ನು ಸೌಂದರ್ಯವರ್ಧಕವಾಗಿ ಕೂಡ ಇನ್ನೂ ಹೆಚ್ಚು ಇದನ್ನು ಉಪಯೋಗಿಸ್ಕೋಬಹುದು. ಇದರ ಜ್ಯೂಸನ್ನು ತಯಾರಿಸ್ಬಿಟ್ಟು ಇದರಿಂದ ಮುಖ ತೊಳೆಯೋದ್ರಿಂದ ಅಥವಾ ಮುಖಕ್ಕೆ ಅದನ್ನು ಲೇಪನ ಮಾಡಿ ಬಿಡೋದ್ರಿಂದ ಏನಾಗ್ತದೆ, ನಮ್ಮ ಚರ್ಮ ತುಂಬ ಮೃದುವಾಗಿ ಕಾಣಿಸ್ತದೆ, ಮೃದುವಾಗಿ ಆ ಒಂದು ಅನುಭವಕ್ಕೆ ಬರ್ತದೆ. ಸ್ಕಿನ್ಗಳಲ್ಲಿರುವಂತಹ ಡೆಡ್ ಸೆಲ್ಸ್ಗಳು, ಈ ಬ್ಲ್ಯಾಕ್ ಹೆಡ್ಸ್ಗಳೆಲ್ಲ ಹೋಗಬೇಕು ಅಂತ ಹೇಳಿದ್ರೆ ಈ ಸೌತೆಕಾಯಿಯ ರಸದ ಜೊತೆಗೆ ಕಡಲೆ ಹಿಟ್ಟು ಮತ್ತು ಒಂದಿಷ್ಟು ಈ ಕಸ್ತೂರಿ ಅರಿಶಿಣ ಅಂತ ಬರ್ತದೆ, ಅದನ್ನು ಒಂದು ಚಿಟಿಕೆಯಷ್ಟು ಮಿಕ್ಸ್ ಮಾಡಿ ಮುಖಕ್ಕೆ ಪ್ಯಾಕ್ ಹಾಕೋದ್ರಿಂದ ನಮ್ಮ ಡೆಡ್ ಸೆಲ್ಸ್ನ ಸಮಸ್ಯೆ ಕಡಿಮೆ ಆಗ್ತದೆ, ಮುಖದ ಮೇಲಿರುವಂತಹ ಬ್ಲ್ಯಾಕ್ ಹೆಡ್ಸ್ಗಳು ಕಡಿಮೆ ಆಗ್ತಾ ಬರ್ತದೆ, ಮುಖದ ಗ್ಲೋ ಹೆಚ್ಚಾಗ್ತದೆ. ಇನ್ನು ಇದ್ರ ಜೊತೆ ಮುಲ್ತಾನ್ ಮೆಟ್ಟಿ ಮಿಕ್ಸ್ ಮಾಡ್ಕೋಬೋದು, ಕಡಲೆ ಹಿಟ್ಟನ್ನು ಹಾಕ್ಕೋಬೋದು. ಇನ್ನು ಅದ್ರ ಜೊತೆ ಬೇರೆ ಎಷ್ಟಿ ಮಧು ಪೌಡ್ರ್ ಅಂತ ಸಿಗ್ತದೆ, ಅದನ್ನು ಹಾಕ್ಕೋಬೋದು. ಹಾಗೆ ಸೊಗದೆ ಬೇರು ಅಂತ ಸಿಗ್ತದೆ, ಅದರ ಪೌಡ್ರನ್ನ ಹಾಕ್ಬೋದು. ಹೀಗೆ ಒಂದು ಆಕ್ಸಿಡೆಂಟ್, ಆ್ಯಂಟಿ ಆಕ್ಸಿಡೆಂಟ್ ಪರ ಇರುವಂತಹ ಯಾವುದೇ ಪೌಡ್ರ್ಗಳನ್ನ ಉಪಯೋಗಿಸ್ಕೊಂಡು ಅದ್ರ ಜೊತೆ ಸೌತೆಕಾಯಿ ರಸನ ಹಾಕ್ಕೊಂಡು ಮುಖಕ್ಕೆ ಪೇಸ್ಟನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ, ನಮ್ಮ ಚರ್ಮದ ಒಂದು ಸೌಂದರ್ಯ ಹೆಚ್ಚಿಸ್ತದೆ, ಮುಖದ ಸೌಂದರ್ಯವನ್ನು ಹೆಚ್ಚಿಸ್ತದೆ, ಮತ್ತು ಯಾವುದೇ ರೀತಿ ಇನ್ಫೆಕ್ಷನ್ಗಳು ಆಗದಂತೆ ಇದು ತಡೆಗಟ್ತದೆ. ತುಂಬ ಜನಕ್ಕೆ ಇವತ್ತು ಮೊಡೆಗಳಾಗುವಂಥದ್ದು, ಒಂದು ಒಂದು ಕೆನ್ನೆ ಮೇಲೆ ಎಲ್ಲಾದರೂ ಆದರೆ ಮತ್ತೆ ಅದೇ ಇನ್ಫೆಕ್ಷನ್ ಆಗಿ ಮತ್ತೊಂದು ಕಡೆ ಆಗೋದು, ಈ ರೀತಿ ಸಮಸ್ಯೆಗಳಾಗ್ತದೆ. ಆ ರೀತಿ ಆಗಬಾರ್ದು ಅಂತ ಹೇಳಿದ್ರೆ ಇಂಥ ಎಲ್ಲ ಸಣ್ಣ ಪುಟ್ಟ ಮನೆ ಮದ್ದುಗಳನ್ನ ನಾವು ಅನುಸರಿಸ್ಬೇಕಾಗ್ತದೆ. ಇದೆಲ್ಲವೂ ಕೂಡ ಸೌತೆಕಾಯಿನ ಉಪಯೋಗಿಸೋದ್ರಿಂದ ಸಿಗುವಂಥ ಆರೋಗ್ಯದ ಲಾಭಗಳು. ಹೀಗಾಗಿ ಸಹಜವನ್ನು ಸಹಜವಾಗಿ ಆರೋಗ್ಯನ ವೃದ್ಧಿ ಮಾಡ್ಕೊಳ್ಳಿಕ್ಕೆ, ಸಹಜ ಸೌಂದರ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಸೌತೆಕಾಯಿ ಉತ್ತಮ ಒಂದು ಅಂಶವನ್ನು ಹೊಂದಿದೆ ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.